ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ ನಮಸ್ತೆ. ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ಏನು ಹೇಳ್ತಾ, ಸೊ ಒಂದು ಒಳ್ಳೆ Mahiti ಅಂತಲೇ ಹೇಳ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್. ನೀವು ತೆಳ್ಳಗಾಗಬೇಕಾ ಅಥವಾ ನಿಮ್ಮ ಸೌಂದರ್ಯ ಹೆಚ್ಚಬೇಕಾ, ಎಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಆರೋಗ್ಯಕ್ಕೆ ನಿಮ್ಮದೇ ಔಷಧಿ ಮಾಡಿಕೊಳ್ಳಿ. ಕೂತರೆ ನಿಂತರೆ ವೈದ್ಯರು ಬಳಿ ಓಡಬೇಡಿ, ಅಂಗೈಯಲ್ಲಿ ಆರೋಗ್ಯ. ಒಮ್ಮೆ ನೋಡಿ, ಬಿಕ್ಕಳಿಕೆಗೆ ಹುರುಳಿ ಸೇವಿಸಿರಿ. ಹುರುಳಿ ಕಾಳನ್ನ ಸೇವಿಸಿದರೆ ಬಿಕ್ಕಳಿಕೆ, ಬೇಯಿಸಿರ್ತಕ್ಕಂಥ ಹುರುಳಿ ಕಾಳನ್ನ ಸೇವಿಸಿದರೆ ಬಿಕ್ಕಳಿಕೆ ಹೋಗುತ್ತೆ. ಇನ್ನು ನಿಮಗೇನಾದರೂ ತುಂಬ ಕಫ ಆಗಿದ್ದರೆ ಶುಂಠಿ ಕಷಾಯನ ಸೇವಿಸಬೇಕು. ಇನ್ನು ಹೊಟ್ಟೆಯಲ್ಲಿ ಅರಳಾಗಿದ್ದರೆ, ಹೊಟ್ಟೆಯಲ್ಲಿ ಕಲ್ಲು ಅಂತಾರಲ್ಲ, ಅದಾಗಿದ್ದರೆ ಬಾಳೆದಿಂಡಿನ ಪಲ್ಯವನ್ನು ಸೇವಿಸಬೇಕು. ಓಕೆನಾ? ಬಾಳೆದಿಂಡಿನ ಪಲ್ಯವನ್ನು ಎಳ್ನೀರನ್ನು ಕುಡಿಯೋದ್ರಿಂದ ಹೊಟ್ಟೆಯಲ್ಲಿ ಎಂಥ ಕಲ್ಲಾಗಿದ್ರೂ ಕೂಡ ಅದು ಕರಗುತ್ತೆ. ಇನ್ನು ಬಿಳಿ ಕೂದಲಿಗೆ ಮೂಗಿನಲ್ಲಿ ಬೇವಿನ ಎಣ್ಣೆ ಹಾಕೋದ್ರಿಂದ ಬಿಳಿ ಕೂದಲು ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ತುಂಬ ಮರುವು ನಿಮಗಿದ್ದರೆ ಜೇನುತುಪ್ಪವನ್ನು ಸೇವಿಸಿ. ಇನ್ನು ಕೋಪ ಏನಾದರೂ ಬಂದರೆ ಕಾಳು ಮೆಣಸನ್ನು ಸೇವಿಸಿ. ಇನ್ನು ಮೂಲವ್ಯಾಧಿ ಏನಾದರೆ ದಿನನಿತ್ಯ ಎಳ್ಳನ್ನು ಸೇವಿಸಬೇಕು, ಮೂಲವ್ಯಾಧಿ ಸಮಸ್ಯೆ ಏನಾದರೂ ಬಂದರೆ. ಮತ್ತು ನೀರನ್ನು ತುಂಬ ಚೆನ್ನಾಗಿ ಕುಡಿಬೇಕು, ಲಿಕ್ವಿಡ್ ಐಟಮ್ಸ್ನ ಚೆನ್ನಾಗಿ ಕುಡಿಬೇಕು. ಓಕೆನಾ? ಗಟ್ಟಿ ಗಟ್ಟಿ ಪದಾರ್ಥನ ತಿನ್ನೋದನ್ನ ನಿಲ್ಲಿಸ್ಬೇಕು ಸ್ವಲ್ಪ. ಓಕೆನಾ? ಏನಾದರೆ ಮೂಲವ್ಯಾಧಿ ಆದರೆ. ಇನ್ನು ಮುಪ್ಪು, ನೀವು ತುಂಬ ಕಡಿಮೆ ಏಜಿದ್ರೂ ವಯಸ್ಸಾದವ್ರ ಥರ ಕಾಣಿಸ್ತಾ ಇದ್ದರೆ ಗರಿಕೆ ರಸವನ್ನು ಸೇವಿಸ್ಬೋದು. ಅಥವಾ ನೀವು ದಿನಕ್ಕೆ ಫೇಸಿಗೆ ದಿನ ಅಪ್ಲೈ ಮಾಡೋದ್ರಿಂದ ಗರಿಕೆ ರಸವನ್ನು ಏನಾಗುತ್ತೆ ಅಂದರೆ ಫೇಸು ಇನ್ನು ಹೆಂಗೆ ಅನಿಸುತ್ತೆ, ಹೆಂಗಾಗಿ ಕಾಣಿಸುತ್ತೆ. ನಿಮಗೆ ನಿಶಕ್ತಿ ನಿಶಕ್ತಿ ಅನ್ನಿಸ್ತಾ ಇದ್ದರೆ ಆಕಳ ಹಾಲನ್ನು ಸೇವಿಸಬೇಕು. ಓಕೆನಾ? ಎಲ್ಲರೂ ಕೂಡ ಸುಸ್ತು ಸುಸ್ತು ಅಂತ ಹೇಳಿ ಕಾಡ್ತಾ ಇರುತ್ತೆ ನಮಗೆಲ್ರಿಗೂ ಕೂಡ. ಆವಾಗ ಆಕಳ ಹಾಲನ್ನು ಸೇವಿಸಬೇಕು. ಇರುಳುಕಣ್ಣು ಇದೆಯೇ, ತುಳಸಿ ರಸವನ್ನು ಸೇವಿಸಿ. ಇನ್ನು ತುಂಬ ಕುಳ್ಳಗಿದ್ದರೆ ನಿತ್ಯ ಸೇವಿಸಿ ನಿಂಬೆಹಣ್ಣು. ಓಕೆನಾ? ದಿನ ಏನು ಮಾಡಬೇಕು, ನಿಂಬೆಹಣ್ಣನ್ನು ಸೇವಿಸಬೇಕು. ಓಕೆನಾ? ಇನ್ನು ತೆಳ್ಳಗಿದ್ದರೆ, ನೀವೇನಾದರೂ ತುಂಬ ತೆಳ್ಳಗಿದ್ದೀನಿ, ನನ್ನ ಬಾಡಿ ಗೇನ್, ಬಾಡಿ ದಪ್ಪ ಆಗ್ತಾನೆ ಇಲ್ಲ ಅಂದರೆ ಸೀತಾಫಲ ಸೇವಿಸಿ. ಇನ್ನು ತೆಳ್ಳಗಾಗಬೇಕಂದ್ರೆ ನೀವು ನೋಡಿ, ತೆಳ್ಳಗಾಗಬೇಕಂದ್ರೆ ದಿನನಿತ್ಯ ಬಿಸಿನೀರು ಕುಡೀರಿ. ಯಾಕೆ ತೆಳ್ಳಗಾಗಲ್ಲ? ರೋಗ ಅಂದರೆ ಎಂಥ ಡಾಕ್ಟ್ರು ಬಂದರೂ ನಿಮ್ಮನ್ನ ತೆಳ್ಳು ಮಾಡೋಕ್ಕಾಗಲ್ಲ. ಆದರೆ ದಿನನಿತ್ಯ ಬಿಸಿನೀರು ಕುಡೀರಿ. ದಿನ ಮಾರ್ನಿಂಗ್ ಬಿಸಿನೀರು ಕುಡಿಯೋದ್ರಿಂದ ತೆಳ್ಳಗೆ 100ಗೆ 200% ಆಗ್ತೀರಾ. ಇದನ್ನು 1 ತಿಂಗಳು 2 ತಿಂಗಳು ಮಾಡಿದ್ರಲ್ಲ ಆಗಲ್ಲ, 6 ಮಂತ್ಸ್ ಮಾಡಿ ನೋಡಿ, ನಿಜವಾಗ್ಲೂ ತೆಳ್ಳಗಾಗ್ತೀರಾ. ದಿನನಿತ್ಯ ಬಿಸಿನೀರು ಕುಡಿಬೇಕು. ದಿನನಿತ್ಯ ಅಂದರೆ ದಿನ ಮಾರ್ನಿಂಗ್ ಎದ್ದ ತಕ್ಷಣ ನೀವು ತಣ್ಣೀರನ್ನು ಕುಡಿಬಾರ್ದು, ಬಿಸಿನೀರನ್ನು ಕುಡಿಬೇಕು. ಮಲ್ಕೋಬೇಕಾದ್ರೆ ಒಂದು ಲೋಟ ಬಿಸಿನೀರನ್ನು ಕುಡಿದು ಮಲ್ಕೋಬೇಕು. ಇವೆರಡೂ ಪ್ರೋಸೆಸ್ ಮಾಡೋದ್ರಿಂದ ನೀವು ಆಟೋಮೆಟಿಕಲಿ ಏನಾಗ್ತೀರಾ, ತೆಳ್ಳಗೆ ಹಾಗೆ ಆಗ್ತೀರಾ. ಇನ್ನು ಹಸಿವಿಲ್ಲವೇ ನಿತ್ಯ ಸೇವಿಸಿ ಓಂಕಾಳು. ತುಂಬ ಹಸಿವ ಸೇವಿಸಿ ಹಸಿ ಶೇಂಗಾ. ಹಸಿ ಶೇಂಗಾವನ್ನು ನೀವು ಸೇವಿಸ್ಬೋದು ತುಂಬ ಹಸಿವಾಗಿದ್ದರೆ. ತುಂಬ ಬಾಯಾರಿಕೆ ಹಾಕಿದರೆ ತುಳಸಿಯನ್ನು ಸೇವಿಸ್ಬೋದು. ಬಾಯಾರಿಕೆ ಇಲ್ಲವೇ ಬೆಲ್ಲವನ್ನು ಸೇವಿಸ್ಬೋದು.
ಇನ್ನು ನಿಮಗೆ ಸಕ್ಕರೆ ಕಾಯಿಲೆ ಏನಾದರೂ ಬಂದಿದ್ದರೆ ಓಕೆ, ನೀವೇನು ಮಾಡ್ಬೋದು ಅಂದರೆ ಬಿಡಿ ಸಕ್ಕರೆ, ಸಕ್ಕರೆ ಕಾಯಿಲೆ ಬಿಡಿ ಸಕ್ಕರೆ ಸೇವಿಸಿ. ಓಕೆ, ರಾಗಿ ಅಂತ ಹೇಳ್ತಾರೆ. ಓಕೆನಾ? ಸಕ್ಕರೆ ಕಾಯಿಲೆ ಏನಾದರೂ ಬಂದಿದ್ದರೆ ಆದಷ್ಟು ರಾಗಿಯನ್ನು ತಿನ್ನೋದನ್ನ ಅಭ್ಯಾಸ ಮಾಡ್ಕೋಬೇಕು. ಬಿಡಿ ಸಕ್ಕರೆಯನ್ನು ಕೂಡ ತಿಂದರೂ ಏನೂ ಪ್ರಾಬ್ಲಮ್ ಇಲ್ಲ. ರಕ್ತಹೀನತೆ ಏನಂದರೆ ಪಾಲಕ್ ಸೊಪ್ಪು ತುಂಬ ಹೆಲ್ತಿಗೆ ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಾಗಾಗಿ ಪಾಲಕ್ ಸೊಪ್ಪನ್ನು ನೀವು ತಿನ್ನೋದನ್ನ ಮರಿಬೇಡಿ. ತಲೆ ಸುತ್ತಾ ಇದ್ದರೆ ಬೆಳ್ಳುಳ್ಳಿ ಕಷಾಯವನ್ನು ನೀವು ಸೇವಿಸಬೇಕು. ಬೆಳ್ಳುಳ್ಳಿ ಕಷಾಯ ಅಂದರೆ ನೀರಿಗೆ ಹಾಕಿ ಬೆಳ್ಳುಳ್ಳಿಯನ್ನು ಕುದಿಸಿ ಉಪ್ಪಾಕಿ ಕುಡಿಯೋದ್ರಿಂದ ಏನಾಗುತ್ತೆ, ನಿಮಗೆ ತಲೆ ಸುತ್ತು ಯಾವುದೇ ರೀತಿಯ ತಲೆ ಸುತ್ತು ಬರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಬಂಜೆತನ ಏನಾದರೂ ನಿಮಗೆ ಅಂದರೆ ಔದುಂಬರ ಚಕ್ಕೆ ಅಂತ ಸಿಗುತ್ತೆ, ಈ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ನೀವು ಸೇವಿಸ್ಬೋದು. ಸ್ವಪ್ನ ದೋಷವೇ ತುಳಸಿ ಕಷಾಯ ಸೇವಿಸಿ. ಇನ್ನು ಅಲರ್ಜಿ ಏನಾದರೂ ಆಗಿದ್ದರೆ ಅಮೃತ ಬಳ್ಳಿ ಕಷಾಯ ಸೇವಿಸಿ. ಇನ್ನು ಹೃದಯ ದೌರ್ಬಲ್ಯವೇ ಸೋರೆಕಾಯಿ ಸೇವಿಸಿ. ಅಂದರೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ನಿಮಗೆ ಬೇಗ. ಓಕೆ, ಈ ಥರ ಸಮಸ್ಯೆಗಳು ಬರಬಾರ್ದು ಅಂದರೆ ಸೋರೆಕಾಯಿಯನ್ನು ಸೇವಿಸ್ಬೋದು ನೀವು. ಇನ್ನು ರಕ್ತ ದೋಷ, ರಕ್ತ ಕೆಟ್ಟಂಗಾಗಿದ್ದರೆ ಕೇಸರಿ ಹಾಲನ್ನು ಸೇವಿಸೋದ್ರಿಂದ ರಕ್ತ ಶುದ್ಧೀಕರಣವಾಗುತ್ತೆ. ಇನ್ನು ದುರ್ಗಂಧ, ಹೆಸರು ಇಟ್ಟು ಸ್ನಾನ ಮಾಡಿ. ನಿಮ್ಮ ಬಾಡಿ ಸ್ಮೆಲ್ ಬರ್ತಾಯಿದ್ರೆ ಎಷ್ಟೇ ಸ್ನಾನ ಮಾಡಿದರೂ ಕೂಡ ಹೆಸರು ಇಟ್ಟು ಸ್ನಾನ ಮಾಡೋದ್ರಿಂದ, ಹೆಸರು ಹಿಟ್ಟು ಅಂದರೆ ಹೆಸರು ಕಾಳು ಹಿಟ್ಟಿಂದ ಸ್ನಾನ ಮಾಡೋದ್ರಿಂದ ಬಾಡಿ ದುರ್ಗಂಧವಾಗುತ್ತೆ. ನಿಮಗೆ ಜ್ವರ ಏನಾದರೂ ಬಂದಿದ್ದರೆ ನಿಮಗೆ ಜ್ವರ ಬಂದಿದೆ ಅಂತ ಅನಿಸಿದರೆ ಅಮೃತ ಬಳ್ಳಿ ಕಷಾಯ ಸೇವಿಸಿ. ಇನ್ನು ಕಾಲಲ್ಲಿ ಮುಳ್ಳು ನೆಟ್ಟು ನೆಟ್ಟು ಹಾಣೆ ಆಗಿರುತ್ತಲ್ಲ, ಆವಾಗ ಉತ್ತರಾಣಿ ಸೊಪ್ಪನ್ನು ಕಟ್ಬೋದು. ಇನ್ನು ಮೊಣಕಾಲು ತುಂಬ ನೋವಾಗಿದ್ದರೆ ವಜ್ರಾಸನವನ್ನು ಮಾಡ್ಬೋದು. ವಜ್ರಾಸನ ಯಾವ ರೀತಿ ಅಂತ ಹೇಳಿ ನೋಡ್ಕೊಳ್ಳಿ, ವಜ್ರಾಸನವನ್ನು ಮಾಡ್ಬೋದು. ಮಗು ಹಾಸಿಗೆಯಲ್ಲಿ ಮೂತ್ರವನ್ನು ಮಾಡುತ್ತಿದ್ದರೆ ನೀವು ದಿನನಿತ್ಯ ಜೇನುತುಪ್ಪವನ್ನು ಸೇರಿಸ್ಬೋದು. ಓಕೆನಾ? ಇನ್ನು ಜಲಶುದ್ಧಿ ಮಾಡಬೇಕೇ? ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ತುಳಸಿ ಎಲೆಯನ್ನು ಹಾಕಬೇಕು. ಇನ್ನು ತುಂಬ ವಾಂತಿ ಆಗ್ತಾಯಿದ್ದರೆ ಎಳನೀರು ಸೇವಿಸಿ, ಎಳನೀರು ಜೇನುತುಪ್ಪವನ್ನು ಸೇವಿಸ್ಬೋದು. ತುಂಬ ವಾಮಿಟ್ ಏನಾದ್ರು ಆಗ್ತಿದ್ರೆ ಎಳನೀರು ಮತ್ತು ಜೇನುತುಪ್ಪವನ್ನು ಸೇವಿಸಿದರೆ ವಾಮಿಟು ಕಡಿಮೆ ಆಗುತ್ತೆ. ಭೇದಿ ಏನಾದರೂ ತುಂಬ ಆಗ್ತಿದ್ರೆ ಅನ್ನ ಮಜ್ಜಿಗೆಯನ್ನು ಊಟ ಮಾಡಬೇಕು. ಓಕೆ, ಹಲ್ಲು ತುಂಬ ಸಡಿಲಾಗ್ತಾ ಇದ್ದರೆ ದಾಳಿಂಬೆ ಕಷಾಯವನ್ನು ಸೇವಿಸಬೇಕು. ಇನ್ನು ಕಾಮಾಲೆ ರೋಗ ಏನಾದರೂ ಬಂದಿದ್ದರೆ ನಿಮಗೆ ನಿತ್ಯವೂ ಮೊಸರು ಸೇವಿಸಿ. ಓಕೆ, ಉಗುರು ಸುತ್ತು ಏನಾದರೂ ಇದ್ದರೆ ನಿಂಬೆಹಣ್ಣಿನ ಒಳಗೆ ಬೆರಳು ಇಡಿ ಅಂತ ಹೇಳ್ತಿದ್ದಾರೆ. ನಿಂಬೆಹಣ್ಣಿನ ಒಳಗೆ ಬೆರಳು ಇಡೋದ್ರಿಂದ ಉಗುರು ಸುತ್ತು ಮಾಯ ಆಗುತ್ತೆ. ಎದೆ ಹಾಲಿನ ಕೊರತೆ ಇದ್ದರೆ ನಿತ್ಯ ಎಳ್ಳನ್ನು ಸೇವಿಸೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ. ಎಲುಬುಗಳಲ್ಲಿ ಏನಾದರೂ ಬೋನ್ಸಲ್ಲಿ ಏನಾದರೂ ನೋವು ಬಂದಿದ್ದರೆ ನಿತ್ಯವನ್ನು ಮೆಂತೆ ಬೆಳ್ಳುಳ್ಳಿ, ಈಗ ಬಾಣಂತಿಯರಿಗೆಲ್ಲ ನೋಡ್ಬೋದು ಮೆಂತ್ಯ ಪೌಡ್ರನ್ನ ಹಾಕಿ ತುಪ್ಪದಲ್ಲಿ ಮಾಡಿಕೊಡ್ತಾರೆ. ನೀವು ಕೂಡ ನಿಮಗೇನಾದರೂ ತುಂಬ ಮೂಳೆ ಸಮಸ್ಯೆ ಬಂದಿದ್ದರೆ ಎಲುಬು ನೋವು ಇದ್ದರೆ ಮೆಂತ್ಯನ ಸೇವಿಸ್ಬೋದು. ತುಟಿ ಸೀಳಿದರೆ ಹಾಲಿನ ಕೆನೆ ಹಚ್ಚಿರಿ. ಇನ್ನು ಪಿತ್ತ ಬಂದರೆ ಚಹಾನ ಬಿಟ್ಟುಬಿಡ್ಬೇಕಂತೆ. ಇನ್ನು ನಿಮಗೆ ಉಷ್ಣ ತುಂಬ ಆಗ್ತಿದ್ರೆ ಕಾಫಿಯನ್ನು ಬಿಡಿ. ಇನ್ನು ಚಂಚಲವೇ ನಾಸಿಕ ದೇಶಿ ತುಪ್ಪವನ್ನು ಸೇವಿಸಿ ಅಂತ ಹೇಳ್ತಾರೆ. ಇನ್ನು ಬಹುಮೂತ್ರವೇ? ದಾಲ್ಚಿನ್ನಿ ಕಷಾಯ ಸೇವಿಸಿ. ಮೂತ್ರ ತಡೆಗೆ, ಓಕೆ, ಪದೇ ಪದೇ ಮೂತ್ರವನ್ನು ಹೋಗಬೇಕು ಅಂತ ಅನಿಸ್ತಿದ್ರೆ ಜೀರಿಗೆ ಕಷಾಯ ಸೇವಿಸಿ. ಆಯಾಸವೇನಾದರೂ ಆದರೆ ನೀವು ಅಭ್ಯಂಗ ಸ್ನಾನ, ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ಆಯಾಸ ಕಡಿಮೆ ಆಗುತ್ತೆ. ಇನ್ನು ಇಮ್ಮಡಿ ಏನಾದರೂ ಸೀಳಿದರೆ ಔಡಲ ಎಣ್ಣೆ ಅಥವಾ ಕಲಸಿ ಲೇಪಿಸಿ. ನಿಮಗೆ ನೀವೇ ಔಡಲ ಎಣ್ಣೆ ಅಥವಾ ಹಳ್ಳೆಣ್ಣೆಯನ್ನು ನೀವು ರೆಗ್ಯುಲರಾಗಿ ಒಂದು 3 ಡೇಸ್ ಹಚ್ಕೊತ ಬಂದರೂ ಕೂಡ ಇಮ್ಮಡಿ ಎಂಥ ಇಮ್ಮಡಿ ಬರೆದಿದ್ರೂ ಕೂಡ ಹೋಗುತ್ತೆ. ಅಥವಾ ನಿಮ್ಮ ಮನೇಲಿ ಸಿಗ್ತಕ್ಕಂಥ ವ್ಯಾಸ್ಲಿನ್ ಹಚ್ಕೊಂಡ್ರೂ ಕೂಡ ಎಂಥ ಇಮ್ಮಡಿ ಕೂಡ ಹೊಡೆದಿದ್ರು ಹೋಗುತ್ತೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಚಿಂತೆ ದುಃಖ ಇದ್ದೇ ಇರುತ್ತೆ. ಎಲ್ಲವನ್ನೂ ತಾಳ್ಮೆಯಿಂದ, ಶ್ರಮದಿಂದ, ಚಿತ್ತದಿಂದ ಎದುರಿಸಿ, ಎಲ್ಲವರನ್ನೂ ಪ್ರೀತಿಸಿ, ಎಲ್ಲರನ್ನೂ ಗೌರವಿಸಿ, ಸಂತೋಷವೇ ಆರೋಗ್ಯದ ಗುಟ್ಟು. ಉತ್ತಮ ಆರೋಗ್ಯಕ್ಕಿಂತ ದೊಡ್ಡ ಆಸ್ತಿ ಇಲ್ಲ. ನಿಮಗೆ ನೀವೇ ವೈದ್ಯರಾಗಿ ತಾಳ್ಮೆಯಿಂದ ಯೋಚಿಸಿ ಕಾಯಿಲೆಯಿಂದ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿ. ಮನೋಹರ ವಿಶ್ವಕರ್ಮ ಪಂಡಿತರು, ಪಾರಂಪರಿಕ ವೈದ್ಯರು. Thanks for watching, bye, take care. ಇದೇ ರೀತಿಯ ನಮ್ಮ ಚಾನಲ್ನಿಂದ ಗೃಹಲಕ್ಷ್ಮಿ ವಿಡಿಯೋಸು ಬರ್ತಾ ಹೋಗುತ್ತೆ, ಈ ಥರ ವಿಡಿಯೋಸು ಬರ್ತಾ ಹೋಗುತ್ತೆ. ಅದೊಂದು ಸಮ್ಟೈಮ್ಸ್ ಅದು ರೆಗ್ಯುಲರಾಗಿ ಗೃಹಲಕ್ಷ್ಮಿ ವಿಡಿಯೋಸೇ ಬರೋದು. ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿ ಅನಿಸಿದ್ರು ಮಾತ್ರ ನಾನು ಶೇರ್ ಮಾಡ್ತೀನಿ ಈ ಥರದ್ದು. Thanks for watching, bye, take care. ಎಲ್ರಿಗೂ ಕೂಡ once again happy new year.